Welcome to Siddhashree G K channel. ಇವತ್ತಿನ ತರಗತಿಯಲ್ಲಿ ನಾವು ಮನೋವಿಜ್ಞಾನದಲ್ಲಿ ಬರುವ ಪ್ರಮುಖ ಮನೋವಿಜ್ಞಾನಿಗಳು ಮತ್ತು ಅವರು ಕಂಡುಹಿಡಿದ ವಿಧಾನಗಳ ಕುರಿತು ತಿಳಿದುಕೊಳ್ಳೋಣ. ಯಾರೆಲ್ಲ ಈ ಒಂದು ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಮೊದಲನೇದಾಗಿ ಅಂತರವಲೋಕನ ವಿಧಾನದ ಮನೋವಿಜ್ಞಾನಿ ಅಂದರೆ ಈ ವಿಧಾನವನ್ನು ಬಳಕೆಗೆ ತಂದವರು ಯಾರು ಅಂತಂದರೆ ಇ ಬಿ ಟಿಚ್ನರ್. ಸೊ ಅಂತರವಲೋಕನ ಅಂದರೆ ನಮ್ಮನ್ನು ನಾವು ಒಳಹೊಕ್ಕು ನೋಡುವುದು ಅಂತ ಅರ್ಥ. ಸೊ ಈ ವಿಧಾನವನ್ನು ಬಳಕೆ ಮಾಡಿದವರು ಮೊಟ್ಟ ಮೊದಲನೇ ಇ ಬಿ ಟಿಚ್ನರ್. ನೆಕ್ಸ್ಟ್ ಬಂದುಬಿಟ್ಟು ವೀಕ್ಷಣೆ. ವೀಕ್ಷಣೆ ವಿಧಾನವನ್ನು ಬಳಕೆಗೆ ತಂದವರು ಜೆ ಬಿ ವ್ಯಾಟ್ಸನ್. ಸೊ ಇವರು ವ್ಯಾಟ್ಸನ್ ಅವರು ಬಾಹ್ಯ ಅಂದರೆ ಬಾಹ್ಯ ವಿಧಾನಕ್ಕೆ ಹೆಚ್ಚು ಒತ್ತು ಕೊಟ್ಟಿದ್ದರು ಮತ್ತು ಪರಿಸರಕ್ಕೆ ಹೆಚ್ಚು ಒತ್ತು ಕೊಟ್ಟಿದ್ದರು ಅಂತಲೇ ಹೇಳಬಹುದು. ನೆಕ್ಸ್ಟ್ ಬಂದುಬಿಟ್ಟು ಪ್ರಾಯೋಗಿಕ ವಿಧಾನವನ್ನು ಅಧ್ಯಯನ ಮಾಡಿದವರು. ಸೊ ಈ ಪ್ರಾಯೋಗಿಕ ವಿಧಾನವನ್ನು ಅಧ್ಯಯನ ಮಾಡಿದವರು ಯಾರಂದರೆ ವಿಲಿಯಂ ಹೆಲ್ಮ್ ವೂಂಟ್ ಅವರು ಈ ಒಂದು ಪ್ರಾಯೋಗಿಕ ಅಧ್ಯಯನವನ್ನು ಮಾಡಿದವರು. ನೆಕ್ಸ್ಟ್ ಬಂದುಬಿಟ್ಟು ಪ್ರಮುಖ ವರ್ತನವಾದಿಗಳು. ಸೊ ಈ ಯಾವುದೇ ತರಹದ ಕ್ವಶನ್ಸು ಸಹ ಬರ್ಬೋದು. ಈಗ ನಾಲ್ಕು ಆಪ್ಷನ್ಸ್ ಕೊಟ್ಟು ಅದರಲ್ಲೂ ಸಹ ನಾಲ್ಕು ನಾಲ್ಕು ವಿಜ್ಞಾನಿಗಳ ಹೆಸರು ಕೊಟ್ಟು ಇವರಲ್ಲಿ ಯಾರು ವರ್ತನವಾದಿಗಳು ಅಂತಲೂ ಕೇಳ್ಬೋದು. ವರ್ತನವಾದಿಗಳು ಯಾರ್ಯಾರು ಇಲ್ಲಿ ಅಂದರೆ ಪಾವ್ಲೋವಾ, ಸ್ಕಿನ್ನರ್, ಹಲ್, ಗತ್ರಿ ಮತ್ತು ಸಿನೋವಾ. ಇವರೆಲ್ಲರೂ ಯಾವ ವಿಧಾನಕ್ಕೆ ಹೆಚ್ಚು ವರ್ತ ಒತ್ತು ಕೊಟ್ಟಿದ್ದರು? ವರ್ತನವಾದಕ್ಕೆ. ಗೆಸ್ಟಾಲ್ಟ್ ಪಂಥದ ಸಂಸ್ಥಾಪಕರು ಯಾರು? ಈ ಒಂದು ಗೆಸ್ಟಾಲ್ಟ್ ಪಂಥದ ಸಂಸ್ಥಾಪಕರು ಯಾರು ಅಂದರೆ ಮ್ಯಾಕ್ಸ್ ವರ್ದಿಮರ್. ಸೊ ಇವರು ಗೆಸ್ಟಾಲ್ಟ್ ವಾದದ ಪಂಥದ ಸ್ಥಾಪಕರು ಆಗಿದ್ದಾರೆ. ನೆಕ್ಸ್ಟ್ ಬಂದುಬಿಟ್ಟು ಮನೋವಿಶ್ಲೇಷಣಾ ಪಂಥದ ಅಧ್ಯಯನ ಮಾಡಿದವರು. ಸೊ ಮನೋವಿಶ್ಲೇಷಣದಲ್ಲಿ ಈದ್, ಈಗೋ, ಸೂಪರ್ ಈಗೋ ಅಂತ ಸಹ ಮೂರು ವಿಧಾನವನ್ನು ಬಳಕೆಗೆ ತಂದವರು ಯಾರು? ಈ ಒಂದು ಸಿಗ್ಮಂಡ್ ಫ್ರಾಯ್ಡ್ರವರು. ನೆಕ್ಸ್ಟ್ ಬಂದ್ಬಿಟ್ಟು ಮಾನವತಾವಾದದ ಪಂಥದ ಪ್ರತಿಪಾದಕರು ಯಾರಾಗಿದ್ದಾರೆ ಅಂದರೆ ಕಾರ್ಲಸ್ ರೋಜರ್ಸ್ ಮತ್ತು ಅಬ್ರಹಾಂ ಮಾಸ್ಲೋ. ಸೊ ಇವರಿಬ್ಬರು ಕೂಡ ಮಾನವತಾವಾದದ ಸಂಸ್ಥಾಪಕರು ಮತ್ತು ಪ್ರತಿಪಾದಕರು ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಬಂದ್ಬಿಟ್ಟು ಸಂಜ್ಞಾತ್ಮಕ ಮನೋವಿಜ್ಞಾನದ ಸಂಸ್ಥಾಪಕರು. ಸೊ ಈ ಒಂದು ಸ ಸಂಸ್ಥಾಪಕರು ಬಂದ್ಬಿಟ್ಟು ಎಡ್ವರ್ಡ್ ಟೋಲ್ಮನ್ ರವರು. ಮತ್ತು ಇತ್ತೀಚೆಗೆ ಹೆಚ್ಚು ಈ ಒಂದು ಸಂಜ್ಞಾತ್ಮಕಕ್ಕೆ ಹೆಚ್ಚು ಒತ್ತು ಕೊಟ್ಟಿದ್ದವರು ಯಾರು ಅಂದರೆ ಜೀನ್ ಪಿಯಾಜೆ ಕೂಡ ಅವರು ಜ್ಞಾನ ಜ್ಞಾನಾತ್ಮಕ ಮನೋವಿಜ್ಞಾನಕ್ಕೆ ಹೆಚ್ಚು ಒತ್ತು ಕೊಟ್ಟವರು ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಬಂದ್ಬಿಟ್ಟು ಜ್ಞಾನ ಸಂರಚನಾವಾದದ ಪ್ರತಿಪಾದಕರು ಜಾನ್ ಮೇಯರ್. ಸೊ ಜ್ಞಾನ ಸಂರಚನಾವಾದದ ಪ್ರತಿಪಾದಕರು ಯಾರಾಗಿದ್ದಾರೆ ಅಂದರೆ ಜಾನ್ ಮೇಯರ್ ಅವರು. ನೆಕ್ಸ್ಟ್ ಕ್ವಶನ್, ಸಾಂಸ್ಕೃತಿಕ ಮತ್ತು ಸಾಮಾಜಿಕ ಪರಿಸರದ ಅಂತರ್ಕ್ರಿಯೆ ಮೇಲೆ ಅವಲಂಬಿಸಿರ್ ಅವಲಂಬಿಸಿರುತ್ತದೆ ಅಂತ ಹೇಳಿದವರು ಫಾಸ್ನಾಟ್.
ನೆಕ್ಸ್ಟ್ ಬಂದುಬಿಟ್ಟು ಬೌದ್ಧಿಕ ವಿಕಾಸದ ಹಂತಗಳನ್ನು ಪರಿಕಲ್ಪನೆಗಳ ಮೂಲಕ ಸೂಚಿಸಿದವರು ಪಿಯಾಜೆ ಅವರು. ಸೊ ಅವು ಯಾವ ಪರಿಕಲ್ಪನೆಗಳು ಅಂದರೆ ಸ್ಕೀಮಾ ಮೂಲಕ ಹೋಗಿ ತನ್ನ ಜ್ಞಾನಾತ್ಮಕವನ್ನು ಸ್ಕೀಮಾದ ಮೂಲಕ ಪರಿಚಯಿಸಿಕೊಳ್ಳುತ್ತಾ ಮನೋಗತ ಮತ್ತು ಸ್ವಾಂಗೀಕರಣದ ಮೂಲಕ ಸ್ಥಳಾವಕಾಶ ಪಡೆದುಕೊಳ್ತದೆ ಅಂತಲೇ ಹೇಳಿದರು. ಯಾರು? ಈ ಒಂದು ಜೀನ್ ಪಿಯಾಜೆ. ಮತ್ತು ಇವರು ಬೌದ್ಧಿಕ ವಿಕಾಸಗಳನ್ನು ನಾಲ್ಕು ಹಂತಗಳಲ್ಲಿ ಹೇಳ್ತಾರೆ. ಯಾವ್ಯಾವುದು? ಸಂವೇದನಾ, ಕಿರಿಯ ಕ್ರಿಯಾಪೂರ್ವ, ಮೂರ್ತ ಕ್ರಿಯಾತ್ಮಕ ಮತ್ತು ಔಪಚಾರಿಕ ಹಂತ. ನೆಕ್ಸ್ಟ್ ಬಂದುಬಿಟ್ಟು ಬೌದ್ಧಿಕ ವಿಕಾಸದ ಅಂದರೆ ಬೌದ್ಧಿಕ ವಿಕಾಸಕ್ಕೆ ಹೆಚ್ಚು ಮತ್ತು ಪಿಯಾಜೆ ಕೂಡ ಹೇಳಿದ್ರು, ಮತ್ತು ಅದೇ ರೀತಿಯಾಗಿ ಬ್ರೂನರ್ ಸಹ ಬೌದ್ಧಿಕ ವಿಕಾಸಕ್ಕೆ ಒತ್ತು ಕೊಟ್ಟರು ಅಂತಲೇ ಹೇಳ್ಬೋದು. ಸೊ ಇವ್ರೇನು ಹೇಳಿದ್ರು, ಇವರು ಪಿಯಾಜೆಯವರು ಸಂವೇದನಾ ಸಂವೇದನಾ ಕ್ರಿಯಾಪೂರ್ವ, ಮೂರ್ತ ಕ್ರಿಯೆ, ಔಪಚಾರಿಕ ಅಂತ ಹೇಳಿದ್ರಲ್ಲ, ಅದೇ ರೀತಿ ಬ್ರೂನರ್ ಸಹ ಕ್ರಿಯಾ, ಬಿಂಬ ಮತ್ತು ಸಂಕೇತಗಳ ಮೂಲಕ ಬೌದ್ಧಿಕ ವಿಕಾಸ ಸಾಗ್ತದಂತ ಯಾರು ಹೇಳಿದ್ರು ಅಂದರೆ ಬ್ರೂನರ್ ಅವರು ಹೇಳಿದರು. ನೆಕ್ಸ್ಟ್ ಬಂದುಬಿಟ್ಟು ನೈತಿಕ ವಿಕಾಸದ ಸಿದ್ಧಾಂತವನ್ನು ಪ್ರತಿಪಾದಿಸಿದವರು ಮತ್ತು ಅದಕ್ಕೆ ಇನ್ನೊಂದು ಹೆಸರು ಏನು ಬಂದು ನ್ಯಾಯ ನಿರ್ಣಯ ಶಕ್ತಿಯ ವಿಕಾಸ ಎಂದು ವ್ಯಾಖ್ಯಾನಿಸಿದವರು ಕೊಹಲ್ಬರ್ಗ್ ಅವರು. ಸೊ ಇದರ ಮೇಲೆ ಅನೇಕ ಬಾರಿ ಟಿ ಟಿಯಲ್ಲಿ ಕ್ವಶನ್ಸ್ ಬಂದಿದೆ. ನೈತಿಕ ವಿಕಾಸ ಸಿದ್ಧಾಂತವನ್ನು ಪ್ರತಿಪಾದಿಸಿದವರು ಅಥವಾ ನ್ಯಾಯ ನಿರ್ಣಯ ಶಕ್ತಿಯ ವಿಕಾಸ ಸಿದ್ ವಿಕಾಸ ಅಂತ ಕರೆದವರು ಯಾರಂದರೆ ಕೊಹಲ್ಬರ್ಗರವರು. ನೆಕ್ಸ್ಟ್ ಬಂದುಬಿಟ್ಟು ಮನೋಸಾಮಾಜಿಕ ವಿಕಾಸದ ಹಂತವನ್ನು ಪ್ರತಿಪಾದಿಸಿದವರು ಎರಿಕ್ಸನ್ರವರು. ಸೊ ಇವರು ಏಳು ಏಳು ಹಂತಗಳಲ್ಲಿ ತಮ್ಮ ವಿಕಾಸದ ಹಂತಗಳನ್ನು ಪ್ರತಿಪಾದನೆ ಮಾಡಿದವರು ಎರಿಕ್ಸನ್ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಕ್ವಶನ್, ವಿಕಾಸಾತ್ಮಕ ಕಾರ್ಯಗಳು ಮತ್ತು ಪರಿಕಲ್ಪನೆಯನ್ನು ಪರಿಚಯಿಸಿದವರು ರಾಬರ್ಟ್ ಹ್ಯಾವಿಂಗ್ ಹರ್ಸ್ಟ್. ಸೊ ಇದ್ರ ಮೇಲೆ ಸಹ ಅನೇಕ ಸಲ ಕೇಳಿದ್ದಾರೆ ರಾಬರ್ಟ್ ಹ್ಯಾವಿಂಗ್ ಹರ್ಸ್ಟ್. ನೆಕ್ಸ್ಟ್ ಕ್ವಶನ್ ಬಂದುಬಿಟ್ಟು ಅಂತರ್ಮುಖಿ, ಬಹಿರ್ಮುಖಿ, ಉಭಯಮುಖಿ ಮೂರು ವಿಭಾಗಗಳಾಗಿ ವರ್ಗೀಕರಿಸಿದ ವ್ಯಕ್ತಿತ್ವದ ಆಧಾರದ ಪ್ರತಿಪಾದಕರು ಕಾರ್ಲ್ ಯಂಗ್ರವರು. ಈ ಕಾರ್ಲ್ ಯಂಗ್ರವರು ಏನಂತ ವ್ಯಕ್ತಿತ್ವವನ್ನು ಎಷ್ಟು ಭಾಗಗಳಲ್ಲಿ ಮಾಡಿದಾರ? ಮೂರು ವಿಭಾಗಗಳಲ್ಲಿ, ಅಂತರ್ಮುಖಿ, ಬಹಿರ್ಮುಖಿ ಮತ್ತು ಉಭಯಮುಖಿ ಅಂತೇಳಿ ಮೂರು ಭಾಗಗಳಾಗಿ ಮಾಡ್ಯಾರಂತಲೇ ಹೇಳ್ಬೋದು. ನೆಕ್ಸ್ಟ್ ಬಂದುಬಿಟ್ಟು ಕಾರ್ಲ್ ಯಂಗ್. ಕಾರ್ಲ್ ಯಂಗ್ ಏನು ಹೇಳಿದ್ರು? ಇವು ವ್ಯಕ್ತಿತ್ವದ ಬಗ್ಗೆ ಹೇಳಿದ್ರು. ನೆಕ್ಸ್ಟ್ ಬಂದುಬಿಟ್ಟು ಸ್ವಯಂ ಕಲಿಕಾ ವಿಧಾನದ ಮೂಲಕ ಪ್ರತಿಯೊಬ್ಬ ವಿದ್ಯಾರ್ಥಿಯು ತನ್ನದೇ ಆದ ವೇಗದಲ್ಲಿ ಕಲಿಯಲು ಅವಕಾಶ ನೀಡಬೇಕು ಅಂತ ಹೇಳಿದವರು ಡಾಲ್ಟನ್ ಯೋಜನೆ ಅಥವಾ ವಿನಟ್ಕ ಯೋಜನೆ ಅಂತೇಳಿ ಹೇಳ್ಯಾರ. ನೆಕ್ಸ್ಟ್ ಬಂದುಬಿಟ್ಟು ಮಾನಸಿಕ ವಯಸ್ಸಿನ ಕಲ್ ಪರಿಕಲ್ಪನೆ ನೀಡಿದವರು ಅಲ್ಫ್ರೆಡ್ ಬೀನೆ. ಸೊ ಈ ಒಂದು ಬುದ್ಧಿಶಕ್ತಿ ಕ್ಲಾಸನ್ನು ಸಹ ನಾನು ಮಾಡಿದ್ದೇನೆ, ನಿಮ್ಗೆ ಇಷ್ಟ ಇದ್ದರೆ ಹೋಗಿ ನಮ್ಮ ಚಾನಲಲ್ಲಿ ನೋಡಿ ಅಂತಲೇ ಹೇಳ್ತೀನಿ.
ಇವರು ಮಾನಸಿಕ ಎಮ್ ಎ ಪರಿಕಲ್ಪನೆ ನೀಡಿದವರು ಆಲ್ಫ್ರೆಡ್ ಬೀನೆ. ಮತ್ತು ಬುದ್ಧಿಶಕ್ತಿ ಸೂಚ್ಯಂಕದ ಪರಿಕಲ್ಪನೆ ಪರಿಚಯಿಸಿದವರು ವಿಲಿಯಂ ಸ್ಟರ್ನ್, ಅಂದರೆ I Q. So I Q ಪರಿಚಯಿಸಿದವರು William stern. Next question ಬಂದುಬಿಟ್ಟು ಆಧುನಿಕ ಬುದ್ಧಿಶಕ್ತಿ ಪರೀಕ್ಷೆಗಳ ಪಿತಾಮಹ ಅಂತೇಳಿ ಯಾರಿಗೆ ಕರಿತೀವಿ ಅಂದರೆ ಬಿನೆಟ್ ಮತ್ತು ಸೈಮನ್. ಇವರು ಆಧುನಿಕ ಬುದ್ಧಿಶಕ್ತಿ ಪರೀಕ್ಷೆಗಳ ಪಿತಾಮಹ. ನೆಕ್ಸ್ಟ್ ಕ್ವಶನ್ ಬಂದುಬಿಟ್ಟು ಮಾನಸಿಕ ಸಾಮರ್ಥ್ಯಗಳನ್ನು ಅಳೆಯುವ ಪ್ರಯತ್ನವನ್ನು ಮೊದಲ ಬಾರಿ ಮಾಡಿದವರು. ಅಂದರೆ ಮಾನಸಿಕ ಸಾಮರ್ಥ್ಯಗಳನ್ನು ಅಳೆಯಲು ಅಳೆಯುವ ಪ್ರಯತ್ನ ಮೊದಲ ಬಾರಿಗೆ ಮಾಡಿದವರು ಯಾರಂದರೆ ಫ್ರಾನ್ಸಿಸ್ ಗ್ಯಾಲ್ಟನ್. ಸೊ ಇದರಲ್ಲಿ ಬುದ್ಧಿಶಕ್ತಿ ಮೇಲಿದೆ, ಎಲ್ಲದರ ಮೇಲೂ ಸಹ ಥ ಟ್ವೆಂಟಿ ಒನ್ ಮಾಡಿದ್ದೇನೆ. ನೆಕ್ಸ್ಟ್ ಪಾರ್ಟ್ ಟು ಸಹ ನಾನು ಮಾಡ್ತೀನಿ. ಸೊ ಇವೆಲ್ಲೂ ಸಹ ಒಂದು ಸರಿ ನೋಡ್ಕೊರಿ. ಇದ್ರ ಮೇಲೂ ಸಹ ಒನ್ ಮಾರ್ಕ್ಸ್ನಲ್ಲಿ ಟಿ ಇ ಟಿಯಲ್ಲಿ ಕೇಳ್ಬೋದು. ಸೊ ಹಾಗಾಗಿ ಈ ಒಂದು ತರಗತಿ ಇಲ್ಲಿಗೆ ಮುಗಿಸ್ತೇನೆ. Thank you.